ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಫಿಕ್ಸ್ ಆಗಿದೆ. ವಿಚಾರಣೆಯನ್ನ ಮುಂದೂಡಿದೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್. ಈಗ ಚಾರ್ಜ್ ಶೀಟ್ ಫೈಲ್ ಆಗಿದೆ, ಕೋರ್ಟಿಗೆ ಸಬ್ಮಿಟ್ ಆಗಿರೋದ್ರಿಂದ ಮುಂದೆ ಚಾರ್ಜ್ ಫ್ರೇಮ್ ಅನ್ನ ಮಾಡಬೇಕಾಗುತ್ತೆ. ಆ ಚಾರ್ಜ್ ಶೀಟ್ ಆಧಾರದ ಮೇಲೆ ಒಂದಿಷ್ಟು ವಿಚಾರಣೆಗಳೆಲ್ಲ ನಡಿಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇದೀಗ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಫೆಬ್ರವರಿ ಇಪ್ಪತ್ತೈದಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್. ನಿರೀಕ್ಷೆ ಇತ್ತು, ಯಾಕಂದ್ರೆ ಒಂದು ಡೇಟ್ ಅನ್ನ ಇವತ್ತು ಫಿಕ್ಸ್ ಮಾಡ್ತಾರೆ ಅಂತ. ಬಟ್ ಎಲ್ಲ ಆರೋಪಿಗಳು ಅಲ್ಲಿ ಖುದ್ದಾಗಿ ಹಾಜರಾಗಿ ಇರ್ಬೇಕಾಗಿತ್ತು. ಅದೇ ರೀತಿಯಾಗಿ ಎಲ್ಲ ಆರೋಪಿಗಳು ಬಂದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನೇಳು ಆರೋಪಿಗಳು ಕೋರ್ಟ್ ಹಾಲಿಗೆ ಬಂದಿದ್ರು. ಅವ್ರದೆಲ್ಲ ಒಂದು ಹಾಜರಾತಿಯನ್ನ ತಗೊಂಡು ಇದೀಗ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ಸಿಸಿಎಚ್ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಚಾರ್ಜ್ ಶೀಟ್ ಅಲ್ಲಿ ಆರೋಪಿಗಳ ಪಾತ್ರದ ಬಗ್ಗೆ ಪ್ರಮುಖವಾಗಿ ಪೊಲೀಸರು ಉಲ್ಲೇಖವನ್ನು ಮಾಡಿದ್ದಾರೆ. ಅದರಲ್ಲೂ ಎ ಟೂ ಆಗಿರುವಂತ ದರ್ಶನ್ ಅವರಿಗೆ ಈ ಚಾರ್ಜ್ ಶೀಟ್ ಕಂಟಕವಾಗಬಹುದು ಅಂತಾನು ಕೂಡ ಕಾನೂನು ತಜ್ಞರು ಹೇಳ್ತಾ ಇದ್ರು. ಅದೇನೇ ಆಗ್ಲೂ ಏನೇ ಆಗ್ಲಿ ಕೋರ್ಟ್ ಮುಂದೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ವಾದ ಪ್ರತಿವಾದ ಏನ್ ನಡೀತಾ ಹೋಗುತ್ತೆ ಅದು ಮ್ಯಾಟರ್ ಆಗುತ್ತೆ. ಸುದೀರ್ಘವಾದಂತ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ತಮ್ಮ ಕಡೆಯಿಂದ ಯಾವುದೇ ಲೋಪದೋಷಗಳು ಆಗದ ರೀತಿಯಲ್ಲಿ ಎಚ್ಚರಿಕೆ ಹೆಜ್ಜೆಗಳನ್ನ ಇಟ್ಟಿದ್ದಾರೆ. ಇನ್ನೊಂದ್ ಕಡೆ ದರ್ಶನ್ ಪರ ವಕೀಲರು ಅಷ್ಟೇ ಆ ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಲೋಪದೋಷಗಳಿದೆ ಅದನ್ನ ಹುಡುಕಿ ತಮ್ಮ ಕಕ್ಷಿದಾರರಿಗೆ ಈ ಕೇಸಿಂದ ಹೊರಗಡೆ ತರುವಂತ ಪ್ರಯತ್ನಗಳನ್ನ ಅವ್ರು ಮಾಡೇ ಮಾಡ್ತಾರೆ. ಆ ಎರಡೂ ಪ್ರಯತ್ನಗಳಾಗುತ್ತೆ. ಒಂದ್ ಕಡೆ ಎಸ್ ಪಿ ಪಿ ವಾದ ಮಾಡೋದು, ಈ ಪ್ರಕರಣದಲ್ಲಿ ಆರೋಪಿಗಳ ಪಾತ್ರ ಏನಿದೆ ಇವ್ರಿಗೆ ಶಿಕ್ಷೆಯನ್ನ ಕೊಡಿಸುವಂತ ನಿಟ್ಟಲ್ಲಿ ಅವ್ರು ವಾದ ಮಾಡಿದ್ರೆ, ಇನ್ನು ಆರೋಪಿಗಳ ಪರ ವಕೀಲರು ಅವ್ರವ್ರ ಕಕ್ಷಿದಾರರ ಪಾತ್ರ ಇಲ್ಲ ಅಂತ ಸಾಬೀತು ಮಾಡಿ ಅವರನ್ನ ಈ ಕೇಸಿಂದ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನಗಳು ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿಂದ ನಡೀತಾ ಹೋಗುತ್ತೆ. ಇಷ್ಟು ದಿನ ಬೇಲ್ಗೋಸ್ಕರ ವಾದ ಪ್ರತಿವಾದ ಆಗಿದ್ ನೋಡಿದ್ವಿ. ಇನ್ಮೇಲೆ ಆಕ್ಚುಯಲ್ ಆಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದಗಳು ನಡೀತಾ ಹೋಗುತ್ತೆ. ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಉಲ್ಲೇಖ ಮಾಡಿರುವಂತ ಅಂಶಗಳು, ಸಾಕ್ಷ್ಯಗಳು ಈ ಆಧಾರದ ಮೇಲೆ ಕೇಸ್ ಹೋಗ್ತಾ ಹೋಗುತ್ತೆ, ಅಂದ್ರೆ ವಿಚಾರಣೆಗಳು ನಡೀತಾ ಹೋಗುತ್ತೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.